ಯಾದಗಿರಿಯ ಹುಣಸಗಿ ತಾಲೂಕಿನ ಅಗ್ನಿಗ್ರಾಮದ ಅವ್ಯವಸ್ಥೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿಗ್ರಾಮದಲ್ಲಿ ಜನಜೀವನ ದುಸ್ತರವಾಗಿದೆ. ಸುಮಾರು 800 ಮನೆಗಳು ಮತ್ತೆ 2500 ಮತದಾರರಿರುವಂತಹ ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಕಾಡ್ತಾ ಇದೆ. ಚುನಾವಣೆ ಸಮಯದಲ್ಲಿ ಹಲವು ಭರವಸೆಗಳನ್ನು ನೀಡಿದಂತಹ ಸುರಪುರ ಶಾಸಕ ರಾಜ ವೇಣುಗೋಪಾಲ್ ನಾಯಕ್ ಮತದಾನ ಬಳಿಕ ಗ್ರಾಮವನ್ನ ಕಡೆಗಣಿಸಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆಗಳ ಸ್ಥಿತಿ ಕೆಂಗೇರಿ ಮೋರಿಯಂತಿದ್ದು, ಹಂದಿಗಳು ತಿರುಗಾಡುವ ರಸ್ತೆಯಲ್ಲಿ ಜನರು ಸಂಚರಿಸುವುದಕ್ಕೆ ತೊಂದರೆ ಎದುರಿಸ್ತಾ ಇದ್ದಾರೆ. ಕುಡಿಯುವ ನೀರಿನ ಕೊರತೆ, ಚರಂಡಿ ಸಮಸ್ಯೆ ಹಾಗೆ ರಸ್ತೆ ವ್ಯವಸ್ಥೆಯ ಅವ್ಯವಸ್ಥೆ ಬಗ್ಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ರೂ ಸಹ ಅಧಿಕಾರಿಗಳು ಮತ್ತೆ ಶಾಸಕರು ಮೌನವಾಗಿದ್ದಾರೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡಿದ್ದಾರೆ. ಗ್ರಾಮಸ್ಥರು ಮತ್ತೆ ಪಂಚಾಯಿತಿ ಸದಸ್ಯರು ಈಗ ಶಾಸಕರ ಮತ್ತೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಂತಹ ದೊಡ್ಡ ದೊಡ್ಡ ಗ್ರಾಮಗಳ ಪರಿಸ್ಥಿತಿ ಇದೇ ಆಗಿದ್ರೆ ಚಿಕ್ಕ ಚಿಕ್ಕ ಹಳ್ಳಿಗಳ ಸ್ಥಿತಿ ಏನಾಗಿರಬೇಕು ಎಂಬ ಪ್ರಶ್ನೆ ಕಲ್ಯಾಣ ಕರ್ನಾಟಕದ ಜನರಲ್ಲಿ ಮೂಡಿದೆ. ಕಲ್ಯಾಣ ಕರ್ನಾಟಕದ ಜನರ ಗೋಳು ಕೇಳದಂತಾಗಿದ್ದು ಸರ್ಕಾರದ
ಇಲ್ಲಿ ಎಲೆಕ್ಷನ್ಕ ಓಟ್ ಇದ್ದಾಗ ಬರ್ತಾರ, ಬಂದು ಓಟ್ ಏನದ ನಮ್ಗೆ ಹಾಕು, ನಿಮ್ಗೆ ಹಾಕು, ಮೂರನೇ ವಾರ್ಡಿಗೆ ಹಾಕು, ನಾಲ್ಕನೇ ವಾರ್ಡಿಗೆ ಹಾಕು, ನಾವೇನದ ಗೆದ್ದು ಬಂದಿಂದ ಏನು ಮಾಡ್ತೀವಿ ಅಂತಾರೆ. ಒಟ್ಟ ಇಲ್ಲಿಗೆ ಏನದ ಕಾಲಿಡಲ್ಲ, ಮೆಂಬರ್ಗಳು ಇಲ್ಲ, ಚೇರ್ಮನ್ಗಳು ಇಲ್ಲ, ಯಾರು ಇಲ್ಲ. MLA Sab ಏನದ ಓಟ್ ಏನು ನಮ್ಗೆ ಹಾಕ್ರಪ್ಪ, ನಾವು ಎಷ್ಟೊತ್ತಿದ್ರು ಬಂದು ನಿಮ್ಗೆ ಏನಾದ್ರೂ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ನಾ ವೆಂಕಟಪ್ಪ ನಾಯ್ಕ ಮಾಡಿದ್ದ ಮೊದಲ, ಇವ್ರು ಬಂದಿಂದ ಇವ್ರ ಮುಖನೇ ನೋಡಿಲ್ಲ ಅವ್ನ ಮಗನ್. ನಾವು ಏನು ಮಾಡೋದು? ಈ ಕತ್ತಲ್ದಾಗ ಏನದ ಬಿದ್ದು ಸತ್ತು ಎಲ್ಲ ಏನದ ಜನ ಹಾಳಾಲಕೈತದ. ಇಲ್ಲಾಂದ್ರೆ ಏನದ ಎಲೆಕ್ಷನ್ಗೆ ಅದಕ್ಕೆ ಏನು ಕೇಳಕ್ಕೆ ಬರಬಾರ್ರಿ. ನಿಮ್ಮ ಪಾಡಿಗೆ ನೀವು ಆರಾಮಿರ್ರಿ, ನಮ್ಮ ಪಾಡಿಗೆ ನಾವು ಏನು ಮಾಡ್ಕೊಂತ ಹೋಗ್ತೀವಿ. ಕಡಿ ಪಟ್ಟಿನ ಹಾಕಿ ಪಂಚಾಯತ್ ಅಂತ ಈಗ 5 ವರ್ಷ ಆಯ್ತು ಹಾಳು ಬಿದ್ದದ. ಯಾವ ಮೆಂಬರ್ಗಳಿಲ್ಲ, ಚೇರ್ಮನ್ ಇಲ್ಲ, ಎಲ್ಲರೂ ಸತ್ತಾರ. ಪಟ್ಟಿ ಹಾಕಿ ಏನದ ಎಲ್ಲರೂ ಸಮಾಜಕ್ಕೆ ಪಟ್ಟಿ ಹಾಕಿ ದೇವ್ರ ಗುಡಿ ರೊಕ್ಕ ಪಕ್ಕ ಜಮಾಸ್ ಏನದ ಹಾಕಿ ಎಲ್ಲಾನು ಏನದ ವ್ಯವಸ್ಥೆ ಮಾಡ್ತೀವಿ ಊರಿಗೆ. ಈ ಸಾರಿ ಬಂದ್ರೆ ಏನದ ಬೇರೆನೇ ದಗದ. ಇನ್ನು 2.5 ತಿಂಗಳದ ಬರಕತ್ತಿ ನಮ್ಮಲ್ಲಿ. ನಾವೇನದ ಮಾತಾಡ್ತೀವಿ, ಮಾತಾಡ್ಲಕ್ಕ ಏನದ ದೇವ್ರ ದಾರಿನೂ ಕೊಟ್ಟನ, ನಮಗೆ ಶಕ್ತಿನ ಅದ, ಎಲ್ಲನೂ ಮಾಡ್ತೀವಿ. ಏನು ನಿಮ್ಮೆಲ್ಲ ನಾವು ಬದುಕಿಲ್ಲ. 4 ಮಂದಿ ಮೆಂಬರ್ ನೀಡ್ತೀರಿ, ದೊಡ್ಡವ್ರು ನೀಡ್ತೀರಿ, ಅವ್ರಿಗೆ ಕೊಡ್ತೀರಿ. ಏನದ ರಸ್ತೆ ನೋಡ್ರಿ, ರಸ್ತೆ ಬಂದು ನೋಡ್ರಿ, ತಪ್ಪಿದ್ರೆ ಏನದ ನಮಗೇನದ ಭಾಳ ಕೊಳ್ಳಾಗ ಏನದ ಹಾರ ಕಟ್ಟಿ ಹೋಗ್ಬಿಡ್ರಿ. ಬಂದು ಇದೆಲ್ಲ ರಸ್ತೆ ನೋಡ್ರಿ. ಇದು ನಮ್ಮ ಮರಿಪೇಟೆ ಹಿಡ್ಕೊಂಡು ದರ್ಗಾ ಹಿಡ್ಕೊಂಡು ಸಂಧಿ ಹಿಡ್ಕೊಂಡು ಎಲ್ಲಷ್ಟು ಏನದ ಏನಿಲ್ಲ. ಒಂದೊಂದು ಊರಿಗೆ ಏನದ ದುನಿಯಾ ತೆಗ್ಯದ. ನಮ್ಮ ಊರು ಏನದ ಅಗ್ನಿ ಎಂಬುದು ಹಾಳಾಗಿ ಹೋಗಿದೆ.
ನೋಡ್ರಿ, ಇಂಥ ಎಲ್ಲ ರಸ್ತೆ ಅದಾವ, ನಮ್ಮ ಮುದುಕರು ಅವು ಬಿದ್ದು ಸತ್ತೀವಿ. ಏನ್ ಇದ್ರಾಗ ಸಾಯಮ ನಾ ಏನ್ ನಿಮ್ಮಂತೆಲ್ಲ ಬರವಂತ ಕೇಳ್ತಾರೆ. ಏನಿಲ್ಲ, ಓಟ್ ಹಾಕಂತಾರ, ಹೋಗ್ತಾರ, ಮನೆ ಹೋಗ್ಕೊಂಡು ಗೆದ್ದು ನಮ್ಮ ದಾರಿಗೆ ಹಾಕ್ಯಾರ. ಅಡಿಗೆ ಕೈ ಮುರಿದ, ಕಾಲನ್ನು ಮುರಿದ ತೋರ್ಸ್ರಿ ನಮಗ್ ಬಂದು. ಅದ ಕರೆ ಕರೆ ಸತ್ಯದಿಂದ ಹೇಳ್ತೀನಿ, ಎಲ್ಲ ಹೋದ ಸತ್ಯ ಕೈ ಎತ್ತೆ ಹೇಳ್ತೀನಿ, ಸತ್ಯಮ್ಮನೇ ಅದೀನಿ. ನೀ ದೇವ್ರು ಬಂದಂಗೆ ಬಂದಿದ್ನಿ. ಬೇಕಾದ್ರೆ ಬರ್ಲಿ, ಅಪ್ಪನ್ ಬರ್ಲಿ, ಅವು ಬರ್ಲಿ, ನಮ್ಮ ಹೊಟ್ಟೆ ಉಳ್ದವ್ರು ಮಾತಾಡ್ತೀನಿ ನಾನು.
ಹೆಣ್ಮಕ್ಳು ಕತ್ತಲ ಬಿದ್ದು ಲೈಟ್ ಇಲ್ಲ, ಏನಿಲ್ಲ ಏನಿಲ್ಲ, ಕತ್ತಲ್ದಾಗ ಕುಂತೀವಿ. ಇಲ್ಲೆಲ್ಲ ನೀವು ಬಂದ್ರ ನಿಮ್ ಪುಣ್ಯದಿಂದ ನಡಿತೀವಿ. ಇಲ್ಕ ನಾಳೆಗೆ ಹೋಗಿ ಸಿವರ್ ಬಂಡೆಗೆ ಇಟ್ಟು ಹೋಗ್ಬಿಡ್ರಿ ಆ ಕಡೆ.
ನಾವು ಅಗ್ನಿ ಗ್ರಾಮದ ಪಂಚಾಯತಿ ಸದಸ್ಯರು. ಆಮೇಲೆ ನಾವು ಎಲ್ಲರೂ ಅಗ್ನಿ ಗ್ರಾಮಸ್ಥರು ಕೂಡಿ MLA ಮನೆತನ ಹೋದರೂ ಅವರು ಕೇರ್ ಮಾಡಲಾಗ್ಯಾರ ನಮಗೆ. ಇದು ದಾರಿ ಬಗ್ಗೆ ಎಷ್ಟು ರೀತಿಲಿಂದ ಹೇಳಿದ್ರು ಅವ್ರಿಗೆ ಏನು ಮನಸ್ಸಿಗೆ ಬರ್ಲಾರ್ದಂಗೆ ಆಗ್ಯದ.
ಹ್ಮ್.
ಮುಂದೆ ಬರುದು ಹೋಗೋದು ಹೆಂಗಂತ ನಾವು ಕೇಳ್ಕೊತೀವಿ. ಯಾಕಂದ್ರೆ ಇಲ್ಲಿ ಓಟ್ ಹಾಕಿದವರು ನಮ್ಮ ಸದಸ್ಯರಿಗೆ ಕೇಳ್ತಾರ.
ಹ್ಮ್.
ಸದಸ್ಯರಿಗೆ ಕೇಳಲಾರ್ದ ಅಷ್ಟೇ ಅಲ್ಲದೆ ಇಲ್ಲಿ ಸಂಡಾಸ್ ಹೋಗುವ ಹೆಣ್ಣು ಮಕ್ಕಳು ತಮ್ಮ ಪದರಿನ ರೊಕ್ಕ ಹಾಕೊಂಡು ತಮ್ಮ ದಾರಿ ಮಾಡಿಕೊಂಡಿದ್ದಾರೆ.
ಹಾಂ, ಶಾಸಕರು ಏನಂದ್ರಿ ರಸ್ತೆ ಬಗ್ಗೆ?
ಶಾಸಕರು ಏನು ಅಂತಾರೆ, ನೋಡಮ್ಮ ನೋಡಮ್ಮ ಅಂತಾರೆ.
ಹಾಂ.
ಶಾಸಕರು ಎಂದು ಓಟ್ ಹಾಕೊಂಡು ಹೋದ ತಕ್ಷಣ ಅವರು ಮರಳಿ ಇಲ್ಲಿ ಬಂದಿಲ್ಲ ಸಮೇತ.
ಸುಮಾರು ಎಷ್ಟು ತಿಂಗಳಾಯ್ತ್ರಿ ನೀವು ಶಾಸಕರು ಭೇಟಿಯಾಗಿ ರಸ್ತೆ ಬಗ್ಗೆ ಹೇಳಿ?
4-5 ಸಲ ಹೋಗಿವಿ, 4-5 ತಿಂಗಳು ಆಯ್ತು.
ಹಾಂ.
ಇಷ್ಟಾದ್ರೂ ಅವರು ಕೇರ್ ಮಾಡಲಾಗ್ಯಾರ.
ಹಾಂ, ಎಲ್ಲಿಂದ ಎಲ್ಲಿವರೆಗೆ ಈ ರಸ್ತೆ ಆಗ್ಬೇಕ್ರಿ?
ಅದು ಈ ರಸ್ತೆ ಬೀರಪ್ಪ ಗುಡಿಯಲ್ಲಿಂದ ಈ ಕಡೆ ಹನುಮಂತ ದೇವರ ಮಂದಿರ ತನ ಆಗ್ಬೇಕು.
ಹಾಂ.
ಇದು ರಸ್ತೆ ಪದೇ ಪದೇ ಇದೇ ರಸ್ತೆ ಬಗ್ಗೆ ನಾವು ಕೇಳಕ್ ಹೋಗಿವಿ.
ಹಾಂ.
ಅವರು ಒಟ ಏನು ಅಗ್ನಿ ಬಗ್ಗೆ ಒಟ ಏನು ಮಾಡಲಾಗ್ಯಾರ ಅವ್ರು.
ಇದು ಬಿಟ್ಟು
ಅದಕ್ಕೋಸ್ಕರ ಈಗ ಮುಂದೆ ಬರುದು ಹೋಗುದು ಹೆಂಗಂತ ನಾವು ಕೇಳ್ಕೊತೀವಿ. ಯಾಕಂದ್ರೆ ಇಲ್ಲಿ ಜನರು ಸದಸ್ಯರಿಗೆ ಹೊಡಿತಾರ, ಎಂತ ಮೆಂಬರ್ಗಳು ನೀವು ಏನ್ ಮಾಡ್ತೀರಿ, ಏನ್ ದನ ಕಾಯ್ತೀರಿ, ಏನ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಕೇಳಿ ಅವ್ರಿಗೆ ನಾವು ಏನು ಉತ್ತರ ಕೊಡ್ಬೇಕು?
ಹಾಂ. ಹೌದು.
ಅದಕ್ಕೋಸ್ಕರ ನಾವು ನಿಮಗೆ MLA ಸಾಹೇಬ್ರಿಗೆ ಕೇಳ್ಕೊಳ್ಳೋದು ಅಂದ್ರೆ ಇದು ಲಾಸ್ಟ್ ಚಾನ್ಸ್. ನಾವು ನಿಮ್ಗೆ ಕೇಳ್ಕೊಳ್ಳೋದು, ಬಂದು ನೀವು ನಮ್ಮ ದಾರಿಯನ್ನು ಸರಿಯಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಸರ್, ಇದು ಬಿಟ್ಟು ಬೇರೆ ಸಮಸ್ಯೆ ಯಾವ್ದಾದ್ರು ಇದಾರೆ?
ಬೇರೆ ಸಮಸ್ಯೆ ಹಲವಾರು ಅದಾವ.
ಹಾಂ.
ಇದು ಒಂದು ಸಮಸ್ಯೆ ಮಾಡಿಕೊಟ್ರೆ ಮತ್ತೆ ಮುಂದೆ ಹೇಳಿಕೆ ನಮ್ಗೆ ಚಾನ್ಸ್ ಐತೆ ಅಂತ ನಾವು ಕೇಳ್ಕೊತೀವಿ.
ಹಾಂ.
ಇದೇ ರಸ್ತೆನೇ ಮಾಡಲಾಗ್ಯಾರ ಅವ್ರು, ಮುಂದೆ ಫೈದಾ ಐತೆ ಅಂತ ನಾವು ಸುಮ್ ಬಿಟ್ಬಿಟ್ಟು ಅಷ್ಟೇ.
ಮೊದಲು ಒಂದರ ಮುಗಿಸ್ರಿ ಅಂತ ಹೇಳ್ರಿ ಮೊದಲು.
ಹಾಂ.
ನೀರಿನ ಬಗ್ಗೆ ಕ್ಯಾಗತ್ತೆ ಪ್ಯೂನ್ಗೆ
ಸ್ಟಾರ್ಟ್.
ನೀರಿನ ಬಗ್ಗೆದಲ್ಲಿ PDO ಸಾಹೇಬರಿಗೆ ಆಮೇಲೆ ಸೆಕ್ರೆಟರಿ ಅವರಿಗೆ 100 ಸಲ ಅವರಿಗೆ ಹೇಳಿದ್ರೆ 10 ಸಲ ಫೋಟೋ ತಗೊಂಡು ಹೋಗಿ ಬಂದಿಲ್ಲಿ.
ಹ್ಮ್.
ಇದು ಗಟ್ರಿ ಎಷ್ಟು ದಿನದಿಂದ ಆಯ್ತ್ರಿ, ಎಷ್ಟು ದಿನದಿಂದ ಇಲ್ಲ, ಬರೀ ಇದೇ ಕೇಳೋದು ಮತ್ತೆ ಹೋಗೋದು ಆಯ್ತು, ಮತ್ತೆ ಒಂದೆರಡು ದಿನದಿಂದ ಮತ್ತೆ ಬರೋದು.
ಹ್ಮ್.
ಅವ್ರಿಗೆ ಹೇಳಿ ಹೇಳಿ ನಮ್ಗೆ ಸಾಕಾಗಿಬಿಟ್ಟಿದೆ, ಕೆಲಸ ಬಯಸಿಬಿಟ್ಟಿದೆ ಅಂತ. ಬರೀ ಅವ್ರು ಬಂದಾಗ ನಾವು ಕೆಲಸ ಬಿಟ್ಟು ಅವ್ರ ಹತ್ತಿರ ಬರ್ಬೇಕು, ಅವ್ರ ಜೊತೆಲಿ ಮಾತಾಡ್ಬೇಕು.
ಹ್ಮ್.
ಅದು ಇದ್ರ ಬಗ್ಗೆ ಒಟ್ಟು ಗಮನನೇ ತಗೋತಾ ಇಲ್ಲ. ಮತ್ತೆ ಇದ್ರ ಬಗ್ಗೆ ನೀವೇನು ಗಮನ ತಗೋತೀರೋ ನೀವು ಇಲ್ಲ, ನೀವು ಹಾಗೆ ಕೊಡ್ತೀರೋ. ಮತ್ತೆ ಎಲೆಕ್ಷನ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂವರೆಗೂ ಅಗ್ನಿ ಊರು ಆಯ್ತೋ ಏನೋ ಇಲ್ಲೋ. ಆ ಟೈಮ್ನಲ್ಲಿ ಏನದ ಅಗ್ನಿ ನಮ್ಮ ಊರು ಅಗ್ನಿ ನಮ್ದು ಅಂತ ತಿಳ್ಕೊಂಡು ನೀವು ಅಗ್ನಿಗೆ ಬರ್ತಿದ್ದೀರಿ. ಇವಾಗ ಏನದ ಈಗ ಅಗ್ನಿ ಹತ್ತಿರನೇ ಒಟ್ಟು ಎಲೆಕ್ಷನ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂವರೆಗೂ ಅಗ್ನಿ ಮುಖನೇ ನೋಡಿಲ್ಲ ನೀವು. ಅಗ್ನಿಗೆ ಜನ ಇದ್ದಾರೋ
ಶಾಸಕರು ಬಂದು ನಿಮ್ಮ ಸಮಸ್ಯೆಗಳ ಬಗ್ಗೆನೂ ಕೇಳಿಲ್ಲ.
ಕೇಳಿಲ್ಲ, ಅವ್ರ ಮುಖನೇ ನೋಡಿಲ್ಲ. ನಾವು ಅಗ್ನಿಗೆ ಬಂದಿದ್ದು ಗೆದ್ದು ಬಂದ ನಂತರ ಅಗ್ನಿ ಊರು ಹೆಂಗೈತೆ ಅಂತ ಬಂದು ನೋಡಿಲ್ಲ ಅವರು.
ಹಾಂ. ಹ್ಮ್.
ಅದಕ್ಕೋಸ್ಕರ ಅವರು ತಮ್ಮಲ್ಲಿ ಮನವಿ ಇದೇ ಇದೆ, ಅಗ್ನಿಗೆ ತಾವು ಬರಬೇಕು, ಬಂದು ಇಲ್ಲಿ ಸ್ವತಃ ತಾವೇ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳುತ್ತೇನೆ.